ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸುತ್ತಿರುವ ಹಿನ್ನೆಲೆ ರಾಜ್ಯಾದ್ಯಂತ ಬಿಜೆಪಿ ಹಾಗೂ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಾಚರಣೆ ನಡೆಸಿದರು. ಕೊಡಗಿನ ಚೆಟ್ಟಳ್ಳಿ ಬಿಜೆಪಿ ಶಕ್ತಿ ಕೇಂದ್ರದ ವತಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಬಿಜೆಪಿ ಕಾರ್ಯಕರ್ತರು ಪಕ್ಷದ ಬಾವುಟ ಹಿಡಿದು ಪಟ್ಟಣದುದ್ದಕ್ಕೂ ಮೆರವಣಿಗೆ ಸಾಗಿ ಮಾನವ ಸರಪಳಿ ನಿರ್ಮಿಸಿ ಮೋದಿ ಪರ ಜಯಘೋಷ ಮೊಳಗಿಸಿದ್ರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ್ರು. ಬಿಜೆಪಿ ಹಿರಿಯ ಕಾರ್ಯಕರ್ತ ಬಲ್ಲಾರಂಡ ಮಣಿ ಉತ್ತಪ್ಪ ಮಾತನಾಡಿ, ಈ ಬಾರಿ ಬಿಜೆಪಿಯ ಮತಗಳು ಛಿದ್ರಗೊಳ್ಳುವ ಮೂಲಕ ಬಿಜೆಪಿಯು ಪತನಗೊಳ್ಳಲಿದೆ ಎಂದು ಕಾಂಗ್ರೆಸ್ಸಿಗರು ಭವಿಷ್ಯ ನುಡಿದಿದ್ದರು. ಆದರೆ ಅವರ ಮಾತುಗಳೆಲ್ಲ ಹುಸಿಯಾಗಿ ಎನ್ಡಿಎ ಕೇಂದ್ರದ ಚುಕ್ಕಾಣಿ ಹಿಡಿದಿದೆ. ಮೋದಿ ಮತ್ತೊಂದು ಅವಧಿಗೆ ಪ್ರಧಾನಿಯಾಗಿದ್ದಾರೆಂದು ಹರ್ಷ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ಸಿನವರು ಫುಲ್ ಸಂಪೂರ್ಣವಾಗಿ ಓಟೆಲ್ಲ ಚದರಿ ಹೋಗ್ತದೆ, ಚೆಟ್ಟಳ್ಳಿ ಭಾಗದಲ್ಲಿ ಓಟ್ ಇಲ್ಲ ಅಂತ. ಕಳೆದ ಸಲ ವಿಧಾನಸಭೆಯಲ್ಲಿ 300 ಮತಗಳು ಹೆಚ್ಚಿಗೆ ಓಟನ್ನು ಕೊಟ್ಟಿದ್ದಾರೆ ಇಲ್ಲಿ ಚೆಟ್ಟಳ್ಳಿಯ ಜನ. ಹಾಗೆ ಈ ಸಲ 700 ಮತಗಳು ಅಧಿಕ ಓಟನ್ನು ಕೊಟ್ಟಿದ್ದಾರೆ. ಬಿಟ್ಟಿ ಭಾಗ್ಯಗಳಿಗೆ ಯಾರೂ ಬಗ್ಗಲಿಲ್ಲ. ಯಾವ ಬಿಟ್ಟಿ ಭಾಗ್ಯ ತೋರಿಸಿದ್ರು, ಯಾವ ಹಣವನ್ನು ಕೊಟ್ಟರು, ಎಲ್ಲಿಂದ ಎಳ್ಕೊಂಡು ಎಳ್ಕೊಂಡ್ಬಂದು ಎಲ್ಲರಿಗೆ ಸಾಲ ಹಾಕ್ಬಿಟ್ಟು ಮತವನ್ನು ಕೇಳಲಿಕ್ಕೆ ಮಾಡಿದ್ರು ಸಮೇತ ಅವರವರ ಬೂತ್ಗಳಲ್ಲಿ ಇವತ್ತು ಉದಾಹರಣೆಗೆ ಎದೆ ತಟ್ಟಿ ಹೇಳಲಿಕ್ಕೆ ಖುಷಿ ಆಗ್ತದೆ. ಉದಾಹರಣೆಗೆ ಶ್ರೀಮಂಗಲ ಬೂತ್ ಇರ್ಬೋದು, ಅಲ್ಲ ನಮ್ಮ ಕೇರಳ ಕಾಫಿ ಬೋರ್ಡ್ ಬೂತ್ ಇರ್ಬೋದು, ಅದೇ ಹೀರೋಮಣಿ ಬೂತ್ ಇರ್ಬೋದು, ಕೂಡ್ಲೂರು ಚೆಟ್ಟಳ್ಳಿ ಬೂತ್ ಇರ್ಬೋದು, ಅಲ್ಲಿ ಎಲ್ಲದಕ್ಕೆ ಒಂದಕ್ಕಿಂತ ಜಾಸ್ತಿ ಅಂದ್ರೆ 1/3 ಮೆಜಾರಿಟಿ ಓಟ್ಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಇದಕ್ಕೆ ಇದನ್ನಾದ್ರೂ ಇನ್ನು ಮುಂದಕ್ಕೆ ನೋಡಿ, ಕಾಂಗ್ರೆಸ್ಗೆ ಎಚ್ಚರಿಕೆ ಮಾತ್ರ ಹೇಳ್ತಾನೆ, ಇನ್ನು ಮುಂದಕ್ಕಾದ್ರೂ ಸಮೇತ ನಿಮ್ಮ ಹಿಡ್ತ ನಿಮ್ಮಲ್ಲಿ.
ಸೋಮವಾರಪೇಟೆ ಬಿಜೆಪಿ ಮಂಡಲ ವಕ್ತಾರ ಬಲ್ಲಾರಂಡ ಕಂಟಿ ಕಾರ್ಯಪ್ಪ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.